ಯಾವತ್ತೂ ಧರ್ಮಕ್ಕೆ ತಲೆ ಬಾಗ್ತೀನಿ ಕರೆ, ಆದ್ರೆ ಅಧರ್ಮಕ್ಕೆ ಯಾವತ್ತೂ ತಲೆ ಬಾಗೋ ಮಗ ನಾ ಅಲ್ಲ.
ಹೌದು.
ಒಂದು ಮಾತ ಸುಮ್ಮ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ, ದೃಷ್ಟಿ ಮಾಡಿ ಅಲ್ಲ ಅದಕ್ಕಾಗಿ ಹೊಂಟದ.
ಹೌದು.
ತಾವು ಒಂದು ಐದು ನಿಮಿಷ ಅಷ್ಟು ಸಮಾಧಾನ ವಹಿಸ್ರಿ, ನಾನೇನು ಭಾಳ ಮಾತಾಡಂಗಿಲ್ಲ. ಐದು ನಿಮಿಷ ಆದ ಕೂಡಲೇ ಹಾಂ ರೀ, ಹೆಂಗ್ರಿ? ಹರೇ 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 ಕುಂದ್ರಿ ಕುಂದ್ರಿ, ಎಲ್ಲಿ ಇಲ್ಲ ಇಲ್ಲ ಇಲ್ಲಿ ಬಿಡ್ರಿ, ನಾ ಹೇಳ್ತೀನಿ ಬಿಡ್ರಿ, ನಾ ಹೇಳ್ತೀನಿ ನಾ ಹೇಳ್ತೀನಿ ಬಿಡ್ರಿ, ಹಿರಿಯ ಹಿರಿಯರ ನಾ ಹೇಳ್ತೀನಿ ಬಿಡ್ರಿ, ನಾ ಹೇಳ್ತೀನಿ ಕುಂದ್ರಿ ಹಿರಿಯರ್, ನೀವು ಕುಂದ್ರಿ ನೀವು ಕುಂದ್ರಿ ನೀವು ಕುಂದ್ರಿ.
ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ.
ಅಜ್ಜ ಅಜ್ಜ ನೀವು ಗಪ್ಪ ರೀ. ನಮ್ಮನ್ನು ನೀವೆಲ್ಲ ವಿಚಾರ ಮಾಡ್ಕೊಂಡು ಕರೆಸಿದ್ದೀರಿ, ಇಂಥ ಮೇಳ ಕೊಡ್ಬೇಕಂತೇಳಿ. ಹಲೋ ಹಲೋ ಅಲಯ ದೇವ್ರು ಬಂದಂಗೆ ಮಾಡಿದ್ರೆ ಅಂದ್ರೆ ನಮ್ಮ ಅಲಯ ದೇವ್ರು ಹಿಡಿತದ.
ಹೌದು.
ಹ್ಞೂ, ನಮ್ಮದು ದೇವ್ರು ಇರ್ತದ ಮೈಯಾಗ, ಯಾವಾಗ ಏನು ನಡಿಬೇಕು ಅದನ್ನು ಸುಗ್ಗಿ ಮಾಡ್ಕೊಂಡು ಕಡಿಗೆ ಆಗೋದದ. ಎಲ್ಲಿ ವಿಶೇಷವಾಗಿ ನೀವೆಲ್ಲ ಬಲ್ಲವರು, ಪಂಡಿತರ, ಜ್ಞಾನವಂತರು ಊರದಿದು. ಇಂಥಲ್ಲಿ ಏನೋ ನಮ್ಮದಿಂದ ತಪ್ಪಾಗಬೇಕು ವಿನಃ ಆದ್ರೆ ಅದು ನಿಮ್ಮದಿಂದ ಆಗಬಾರ್ದು.
ಹೌದು.
ಹೌದಲ್ಲ? ಯಾಕಂದರೆ ಒಬ್ಬರು ಮಾಡಿದ್ರು ಇಡೀ ಊರಿಗೆ ಕಳಂಕ, ಇಬ್ಬರು ಮಾಡಿದ್ರು ಊರಿಗೆ ಕಳಂಕ ಬರ್ತದೆ.
ಹೌದು.
ಹಂಗೆ ಇರುವುದಿಲ್ಲ. ಇರಲಿ, ಏನೋ ಜಾತ್ರೆ ಅಂದ ಕೂಡಲೇ ಹಂಶ ಗಂಶ ನಂಶ ಎಲ್ಲರೂ ಇರವ್ರೆ, ಇದ್ದಿದ್ರೆ ಮಾಡ್ಕೊಂಡು ಹೋಗೋದಿರ್ತೈತಿ.
ಹೌದು.
ಆ ನನ್ನಪ್ಪ ಕರಿಮಲ್ಲೇಶ್ವರನ ಜಾತ್ರೆ ಶ್ರಾವಣ ಸಪ್ತದ ನಿಮಿತ್ತ ಮಾಡಿಕೊಂಡು, ಆ ಭಗವಂತನ ಜಾತ್ರೆ ನಿಮಿತ್ತ ಮಾಡಿಕೊಂಡು, ಆ ಗಂಗಲಿಂಗ ಮುತ್ಯನನ್ನು ಆಮೇಲೆ ಹಲವಾರು ದೇವರುಗಳನ್ನು ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಆ ಭಗವಂತನ ಪ್ರೀತಿಗೆ ಭಕ್ತಿಗೆ ಪಾತ್ರರಾಗಿದ್ದೀರಿ.
ಹೌದು.
ನಿಮಗೆಲ್ಲರಿಗೆ ಒಂದು ಮಾತು ಹೇಳ್ತೀನಿ, ಭಾಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಕೊಂಡು ತಾವೆಲ್ಲರೂ ಕೂಡಿದ್ದೀರಿ. ನಿಮಗೆ ಹೇಳೋದು ಒಂದೇ ಮಾತದ,
ಏನದ ರೀ ಸರ?
ಏನು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಆ ಕರಿಮಲ್ಲೇಶ್ವರನ ಮೇಲೆ ಇಟ್ಕೊಂಡು ಕೂತೀರಿ ನೋಡು, ನೀವೆಲ್ಲರೂ ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ, ಇದೇ ವಿಶ್ವಾಸ ಯಾವತ್ತೂ ಆ ಕರಿಮಲ್ಲೇಶ್ವರ ಮೇಲೆ ಇಟ್ರಿ ಅಂದ್ರೆ ನಿಮ್ಮ ಭುಯಾರೂರು ಅಗಶಿ ಬಾಕಲಿಗೆ ಬಂಗಾರ ತಲಬಾಗಲು ಕಟ್ಟುವಂಥ ಶಕ್ತಿ ಕರಿಮಲ್ಲೇಶ್ವರ ಕೊಟ್ಟೆ ಕೊಡ್ತಾನ.
ಹೌದು.
ತಾವೆಲ್ಲರೂ ಜೀವನದೊಳಗೆ ನೆನಪಿಟ್ಕೋಬೇಕು ಮಾತ.
ಹೌದು ಹೌದು ಹೌದು.
ಅಂಥವನ ಜಾತ್ರೆಯನ್ನ ಭಾಳ ವಿಜೃಂಭಣೆಯಿಂದ ನಡೆದದ.
ನಡ್ದದ್ರಿ ಸರ.
ಹೋದ ಸಂದಿನೊಳಗೆ ಗುರೂಜಿಯವರು ವಿಶೇಷವಾಗಿ ಕೆಲವೊಂದು ವಿಷಯಗಳನ್ನು ಮಾತಾಡಿದ್ರು.
ಮಾತಾಡ್ಕೋತ ಬಂದಾರ್ರಿ.
ಒಂದು ಮಾತು ಮಾತಾಡಿದ್ರು.
ಏನು ಮಾತಾಡಿರಿ ಸರ?
ಏನು ಮಾತಾಡಿದ್ರಂದ್ರೆ, ಮನುಷ್ಯಗ ಮುಕ್ತಿ ಅದ, ಪಶು ಪಕ್ಷಿ ಪ್ರಾಣಿಗಳಿಗೆ ಮುಕ್ತಿ ಇಲ್ಲ ಗುರು ಗುರುಜಿ ಅವರು ಹೇಳ್ಯಾರ.
ಹೌದು. ಹೆಂಗ್ರಿ ಸರ? ಹೌದು
ಆದ್ರೆ ಮನುಷ್ಯಗ ವಿಶೇಷ ಜ್ಞಾನದ, ಪಶು ಪ್ರಾಣಿ ಪಕ್ಷಿಗಳಿಗೆ ಜ್ಞಾನ ಇಲ್ಲ.
ಹೌದು
ಹೌದಿಲ್ಲ?
ಹೌದು.
ವಿಷಯ ಲಕ್ಷ್ಯ ಇಟ್ಕೋರಿ. ನಾ ಯಾವತ್ತೂ ಒಂದು ಅಕ್ಷರ ಮೇಲೆ ಬಾರಿಟ್ಟು ಮಾತಾಡ್ತಿರ್ತೀನಿ.
ಗುರುಜಿ ಅವರ ಇದೇನೋ ಲೋಕದ ರೂಢಿ ಒಳಗೆ ಹೇಳಿದ್ರು, ಏನು ಹಿಂಗೆ ಆದಿ ಅನಾದಿ ಹಿಡ್ಕೊಂಡು ಈ ಮಾನವ ಕುಲದ ಒಂದು ಅದೊಂದು ಧರ್ಮದ ದಾರಿ ಎತ್ಕೊಂಡು ಹೇಳಿದ್ರಿ. ಪ್ರಾಣಿ ಪಕ್ಷಿಗಳು ಕನಿಷ್ಠ ಅದಾವ ಅಂತ ನೀವು ಹೇಳಿದ್ರಿ, ಹೌದಾ?
ಹೌದು.
ಅದು ನಾನು ಇವಾಗ ಒಂಚೂರು ನಿಮ್ಮ ಮುಂದೆ ಬಳಕೆ ತರ್ತೀನಿ. ಮನುಷ್ಯಗಿಟ್ಟೆಲ್ಲ ಅರಿವು ಅದತ್ತ ಹೇಳಿರಿ, ಪ್ರಾಣಿ ಪಕ್ಷಿಗೆ ಅರಿವಿಲ್ಲ, ಮನುಷ್ಯಗೆ ಜ್ಞಾನ ಅದ, ಆದ್ರೆ ಪ್ರಾಣಿ ಪಕ್ಷಿ ಜ್ಞಾನ ಇಲ್ಲ ಅಂತ ಹೇಳಿದ್ರಿ ಗುರುಜಿ ಅವರ.
ಹೌದು.
ಹತ್ತು ದಿನ ಉಪವಾಸ ಕಟ್ಟಿ ಹುಲಿಗಿ ಅದರ ಮುಂದೆ ಹುಲ್ಲು ಹಾಕ್ರಿ, ತಿತ್ತದೇನು?
ಇಲ್ಲ,
ಹತ್ತು ದಿನ ಆಕಳ ಉಪವಾಸ ಕಟ್ಟಿ ಹಾಕಿ ಅದರ ಮುಂದೆ ಮಾಂಸ ಹಾಕ್ರಿ, ತಿತ್ತದೇನು?
ತಿನ್ನಂಗಿಲ್ಲ.
ಹತ್ತು ದಿನ ಉಪವಾಸ ಕಟ್ಟಿದ್ರು ಆಕಳಿಗೆ ಹುಲ್ಲ ಬೇಕಾ, ಹತ್ತು ದಿನ ಉಪವಾಸ ಕಟ್ಟಿದ್ರು ಹುಲಿಗೆ ಮಾಂಸ ಬೇಕಾ?
ಹೌದು.
ಅದು ತನ್ನ ಧರ್ಮ ತಾ ಬಿಟ್ಟಿಲ್ಲ, ಇದು ಇದರ ಧರ್ಮ ಬಿಟ್ಟಿಲ್ಲ. ಗುರುಜಿ ಅವರ ಪ್ರಾಣಿಗೆ ಜ್ಞಾನ ಇಲ್ಲ ಅಂತ ಹೇಳಿದ್ರಿ, ಮನುಷ್ಯಾಗ ಜ್ಞಾನ ಅದ ಅಂತ ಹೇಳಿದ್ರಿ. ಮನುಷ್ಯ ತಿನ್ನೋದು ಬಿಟ್ಟದ, ಹೋಗಿ ದಾಬಾದ ಕುಂದ್ರಲಕತ್ತದ, ಕುಡಿಬಾರ್ದು ಕುಡಿಲಕತ್ತದ, ಮಾಡಬಾರ್ದು ಮಾಡ್ಲಕತ್ತದ. ಇದೇ ಏನ್ರಿ ಇದು ವಿಶೇಷ ಜ್ಞಾನ? ಇದೇನು ವಿಶೇಷ ಜ್ಞಾನ ಮನುಷ್ಯಂದು? ಇಲ್ಲಿ ಎಷ್ಟು ಜನ ಕೂಡಿರಿ, ನಾವು ವಿಶೇಷ ಜ್ಞಾನ ಇಟ್ಟೆಲ್ಲ ಆದತ್ ನೀವು ಹೇಳಿದ್ರಿ. ಒಂದು ಹುಯಿ ಹತ್ತದ, ಒಂದು ಹೈ ಹತ್ತದ, ಹತ್ತದಿಲ್ಲ. ಮತ್ತು ಇದರಲ್ಲಿ ಏನು ಜ್ಞಾನದ? ನಾನು ವಾದದ ಹಿಂಗ ಯಾಕ ಮಾತಾಡಿದ ಮಾತನ್ನ ಜನಕ್ಕೆ ಜನಕ್ಕೆ ಅದನ್ನು ಅನ್ವಯ ಆಗಬೇಕು ಅಷ್ಟೇ ಅಲ್ಲ ಗುರುಜಿಯವರ, ಮನುಷ್ಯಗೇನು ಪರಮಾತ್ಮ ಜ್ಞಾನ ಕೊಟ್ಟ ನೋಡು, ಅದನ್ನೇ ತಪ್ಪು ಮಾಡ್ಯಾರ.
ಮನ ಮುಟ್ಟು ಹಂಗಾಗ್ಬೇಕು. ಹೌದು.
ಮನುಷ್ಯಾಗ ಏನು ವಿಶೇಷ ಜ್ಞಾನ ಕೊಟ್ಟಾನಂದ್ರೆ ನೋಡು, ಅದನ್ನೇ ತಪ್ಪು ಮಾಡ್ಯಾನ. ಯಾಕೆ ತಪ್ಪು ಮಾಡ್ಯಾನ? ಯಾಕೆ ತಪ್ಪು ಮಾಡ್ಯಾನ? ಈಗ ಒಂದು ಮಾತು ಹೇಳ್ತೀನಿ. ಮನುಷ್ಯಾಗ ಜ್ಞಾನ ಕೊಟ್ಟಾನ, ಈಗ ಏನು ಮಾಡ್ಯಾನ ಮನುಷ್ಯ? ಅನೇಕ ವಸ್ತುಗಳು ತಯಾರು ಮಾಡ್ಯಾನ.
ಹೌದು.
ಅದು ಒತ್ತಟಿ ಬಿಡು, ಅವು ವಸ್ತುಗಳ ಬಗ್ಗೆ ಮಾತಾಡೋದಿಲ್ಲ. ಈಗ ಮುಂಜಾನೆ ಅದು ಕೂಡಲೇ ನಾವು ಜಳಕ್ ಮಾಡ್ತೇವೆ.
ಮಾಡ್ತು.
ಆ ಈಗೆಲ್ಲ ಏನು ಕಂಡು ಹಿಡ್ದಾರೆ ವಿಜ್ಞಾನಿಗಳು? ಶಾಂಪೂ, ಸಾಬನ್ನ ಹಲವಾರು ನಮೂನಿ ಕಂಡು ಹಿಡ್ದಾರ. ಅವೆಲ್ಲ ಹಚ್ಕೊಂಡು ತಕ್ಕೋತೇವೆ, ಹೌದ್ರ್ಯಾ?
ಹೌದು.
ಅಟ್ಟಾದರೂ ಇವಾಗ ನನ್ನ ಮೈ ನಾರ್ತದ, ನೀವು ನೋಡ್ರಿ ಬೇಕಂದ್ರೆ ನಾರ್ತದಿಲ್ಲ.
ಹೌದು.
ಗುರುಜಿ ಅವರ ಪ್ರಾಣಿ ಪಕ್ಷಿ ಎಂದ ಜಳಕ ಮಾಡ್ಯಾವೋ, ಎಂದ ಇದು ಮಾಡ್ಯಾವೋ, ಅವಕ್ರ ಬಲ್ಲಿ ಹೋಗಿ ಕುಂದ್ರೆ ನಾರ್ತವೇನು? ಇಲ್ಲಿ ಇಲ್ಲಿ ಹೋಗಿ ಕುಂದ್ರೆ ನಾರ್ತವಿಲ್ಲ ನೋಡ್ರಿ, ಗಬ್ಬತ್ತಾವು. ಪ್ರಾಣಿ ಪಕ್ಷಿ ಬಲ್ಲಿ ಹೋಗ್ರಿ ನೀವು. ನಮ್ಮ ಮನ್ಯಾಗ ಎತ್ತವ ಹದಿನೈದು ದಿನ ಆಯ್ತು ಮೈ ತೊಳೆದಿಲ್ಲ, ಅವು ನಾರ್ಯಾವೇನು?
ಇಲ್ಲ.
ನಾರ್ಯಾವ? ಮತ್ತು ನಿಮ್ಮದು ನಾರ್ಲಕತ್ತವಲ್ಲ, ಹ್ಯಾಂಗ ಮಾಡೋದು ಈಗ?
ನಾರ್ಲಕತ್ತಿಲ್ಲ. ವಿಚಾರ ಯಾಕೆ ಹೇಳಕತ್ತಿನ? ಇಲ್ಲಿ ಸುಮ್ಮ ಗೊಡ್ಡವಾದ ಮಾಡವಲ್ಲ. ವಿಚಾರ ಏನದ, ಮನುಷ್ಯಗ ಪ್ರಾಣಿಗೆ ವ್ಯತ್ಯಾಸ ಮಾಡಿ ಮಾತಾಡ್ರಲ್ರಿ ಗುರುಜಿಯವರ. ಇದಕ್ಕೆ ಮನುಷ್ಯಾಗ ಇಷ್ಟೆಲ್ಲ ತಿಳುವಳಿಕೆ. ಶರಣರ ಮಹಾತ್ಮರು ಏನು ಹೇಳಿದ್ರು?
ಏನ್ ಹೇಳ್ಯಾರಿ?
ಪ್ರಾಣಿಗೆ ಹೇಳಿಲ್ಲ, ಪಕ್ಷಿಗೆ ಹೇಳಿಲ್ಲ, ಯಾವುದಕ್ಕೂ ಹೇಳಿಲ್ಲ. ಅಪ್ಪ ಮನುಷ್ಯ ನೀನೇ ತಪ್ಪು ಮಾಡ್ಲಕತ್ತಿ ಅಂತೇಳಿ ಸಿದ್ದೇಶ್ವರ ಅಪ್ಪಗಳು, ಸ್ವಾಮಿ ವಿವೇಕಾನಂದರು ಎಲ್ಲರೂ ಈ ಮನುಷ್ಯಗೆ ಪ್ರಬೋಧನೆ ಮಾಡ್ಯಾರ. ಕರೆ ಯಾವಾದರೆ ಪ್ರಾಣಿ ಪಕ್ಷಿ ತಪ್ಪಿದೆ ಅಂತ ಏನ್ರಿ ವಾದ ಮಾಡ್ಯಾರೇನು? ಮಾಡ್ಯಾರೇನು? ಇಲ್ಲ. ಹೆಂಗ್ರಿ ಹೆಂಗ್ರಿ ಮನುಷ್ಯ ಇವ ಸುಮಾರದಾನ್ ಸುಮಾರದಾನ ಯಾಕತ್ತೇನಿ ಕೇಳ್ರಿ. ಶಿಡ್ಯಾಣ ಗುರುಜಿ ಅವ ಗುರುಜಿ ಅವರು ಹತ್ತು ಅಂತಸ್ ಮಜಲು ಕಟ್ಸಿದ್ರಂದ್ರೆ ನಾ ಏನು ಮಾಡ್ತೀನಿ, ನನಗದು ಸರಿ ಬರಲ್ಲ, ನನಗದು ಆಗಿ ಬರಲ್ಲ, ನನಗೆ ಹೊಟ್ಟೆ ಕಿಚ್ಚದ. ಶಿಡ್ಯಾಣ ಗುರುಜಿ ಅವರು ಇಂಥ ಶ್ರೀಮಂತ ಆದರು ಹತ್ತು ಅಂತಸ್ ಮಜಲು ಕಟ್ಸ್ಯಾರ ಅಂಥೇಳಿ ಅವ್ರ ಮಗಲಾಗ ನಾ ಹದಿನೈದು ಅಂತಸ್ ಕಟ್ಟಿಸ್ಬೇಕನ್ನ ಮಗ ಅಲ್ಲ. ಶಿಡ್ಯಾಣ ಗುರುಜಿ ಅವರು ಒಂದು ಅಂತ ಶವ ತೆಳಗಿಳಿಸ್ಲಿ ಅಂತೇಳಿ ಕಡೆ ಹಿಂಬಿಕೆರೆ ಮಂತ್ರಿಶೋಗ್ಯ ಮಕ್ಕಳು ಹುಟ್ಟಿ ಕೂತೀವಿ ನಾವು.
ಹೌದೌದು
ಕೂತೀವಿಲ್ರಿ? ಇದೇನೋ ನಿಮ್ಮ ವಿಶೇಷ ಜ್ಞಾನ. ಹೇ ತೆಳಗೆ ಮಾತಾಡವನೇ ಹಿಂಗ್ಯಾಕೆ ಕೂತೀರಪ್ಪ? ವಿಚಾರ ಮಾಡ್ರಿ, ನಾ ಹೇಳೋ ಮಾತು ಲಕ್ಷ್ಯ ಇಟ್ಕೋರಿ. ಹಿಂಗೆ ಮಾತಾಡ್ತಾನೆ ಮಗ, ನೀವು ಒಂದೇಟು ಹೊಡೆದು ಹೇಳ್ರಿ ತಪ್ಪಿದ್ರೆ ಖರೆ. ಆದ್ರೆ ಧರ್ಮಕ್ಕೆ ಯಾವತ್ತು ನಮ್ಮ ಅಪ್ಪ ಶಿಡ್ಯಾಣ ಗುರುಜಿನೇ ತಲೆ ಬಾಗ್ತಾನಂದ್ರೆ ಅವನ ಮಗ ಮುರುಘಾನೂರವನು ಯಾವತ್ತೂ ಧರ್ಮಕ್ಕೆ ತಲೆ ಬಾಗ್ತೀನಿ ಖರೆ, ಆದ್ರೆ ಅಧರ್ಮಕ್ಕೆ ಯಾವತ್ತೂ ತಲೆ ಬಾಗೋ ಮಗ ನಾ ಅಲ್ಲ.
ಹೌದು.
ಒಂದು ಮಾತು ಸುಮ್ಮ ಒಂದು ಉದಾಹರಣೆ ಕೊಡ್ತೀನಿ, ನಿಮಗೆ ದೃಷ್ಟಾಂತ ಕೊಡ್ತೀನಿ. ಮನುಷ್ಯಗ ಮತ್ತು ಪ್ರಾಣಿಗೆ ಎಷ್ಟು ಕೆಲವೊಂದು ವಿಚಾರಗಳು ಬದಲಾವಣೆ ಅದಾವ ನೋಡ್ರಿ. ವಿಚಾರ ಇಲ್ಲದು ಸಾಮಾನ್ಯ ಜ್ಞಾನ ಇರುವಂಥ ಪ್ರಾಣಿ, ವಿಶೇಷ ಜ್ಞಾನ ಇರುವಂಥದ್ದು ಮನುಷ್ಯ. ಒಬ್ಬ ಬ್ಯಾಟಿಗಾರ ಮನುಷ್ಯ ಬ್ಯಾಟಿ ಆಡ್ಕೋತ ಹೋಗಿದ್ದ, ಕಟ್ಟ ಕ್ಯಾಡ ಕಾಡು ಅರಣ್ಯದೊಳಗೆ ತಿರುಗಾಡ್ತಿದ್ದ.
ಹೌದು.
ತಿರುಗಾಡೋದ್ರೊಳಗೆ ಒಂದು ಬ್ಯಾಟ್ ಸಿಗಲಿಲ್ಲ. ಬ್ಯಾಟ್ ಸಿಗಲಾರ ಬಟ್ಟಿಗೆ ಆ ದಾರಿಗೆ ಹೊಂಟ ಹಾಯ್ದು ಹೊಂಟಿದ್ದ. ಇನ್ನು ಮನೆ ಕಡೆಗೆ ಹೋಗ್ಬೇಕತ್ತ ಹೊಂಟಿದ್ದ. ಬರೋದ್ರಾಗ ಎದುರಿಗೆ ಒಂದು ಹುಲಿ ಬರ್ತಿತ್ತು. ಹುಲಿಗೆ ನೋಡಿ ಇವ ಗಾಬರಿ ಆದ. ಗಾಬರಿ ಆಗಿ ದೊಡ್ಡ ಗಿಡ ಏರಿ ಕೂತ. ದೊಡ್ಡ ಗಿಡ ಏರಿ ಕೂತಾನ, ಮ್ಯಾಲ ನೋಡ್ತಾನ, ದೊಡ್ಡ ಕೆಟ್ಟ ಕರಡಿ ಕೂತದ. ಬುಡಕ್ ಹುಲಿ, ಮ್ಯಾಲ ಕರಡಿ. ಇವ ಬ್ಯಾಟಿಗಾರ ಗಾಬರಿ ಅದು, ಯಪ್ಪ ಅಂದ, ನನ್ನ ಜೀವ ಉಳಿಯಲ್ಲ, ಬುಡಕರೆ ಹುಲಿ ಬಂದ ನಿಂತದ ತಿನ್ಬೇಕತ್ತ. ಮ್ಯಾಲ ನೋಡಿದ್ರೆ ಕರಡಿ ಕೂತದ, ನನ್ನ ಜೀವ ಹೋಗ್ತದಂತ ಆ ಕಡೆ ಈ ಕಡೆ ಆಟೋಂಗ್ಯ ಕೀಟೋಂಗ್ಯ ಕಾರ್ಯಾಳಕತ್ತ. ಅವಾಗ ಕರಡಿ ಹೇಳುತ್ತಂತ, ಏನಂತ ಏನು ಹೇಳ್ತಂದ್ರ, ಅಪ್ಪ ಬ್ಯಾಟಿಗಾರ ನೀನು ಆ ಕಡೆ ಈ ಕಡೆ ಜಿಗಿದಾಡಬೇಡ, ಅಕಸ್ಮಾತ್ ನಾನು ನಿನಗೇನೂ ಮಾಡೋದಿಲ್ಲ, ಅಕಸ್ಮಾತ್ ನಾ ಏನಾರೇ ಮಾಡ್ತೀನತ್ತ ನೀ ಜಿಗದು ತೆಳಗೆ ಬಿದ್ದೆ ಅಂದ್ರೆ ನಿನಗೆ ಹುಲಿ ತಿಂದು ಕಲಾಸ ಮಾಡ್ತದ, ನಾ ಏನೂ ಮಾಡೋದಿಲ್ಲ, ನೀ ಸುಮ್ಮ ಇಲ್ಲೇ ಕುಂದ್ರು ಅಂತ ಕರಡಿ ಇವನಿಗೆ ಮನುಷ್ಯ ಹೇಳ್ತು ಬ್ಯಾಟಿಗಾರಗ.
ಏನ್ ಹೇಳ್ತದ?
ಅವಾಗ ಇವನಿಗೆ ಸ್ವಲ್ಪ ಮನುಷ್ಯ ಸಮಾಧಾನ ಆಯ್ತು, ಕೂತ. ಇಷ್ಟಾಗದಕ್ಕ ಅವಾಗ ರಾತ್ರಿ ಆಯ್ತು, ಆ ಹುಲಿಯನ್ನು ಬಿಟ್ಟು ಹೋಗಲಿಲ್ಲ, ಅಲ್ಲೇ ಬಡ್ಡಿಗೆ ಕೂತು. ಅವಾಗ ಇವನಿಗೆ ರಾತ್ರಿ ಆದ ಕೂಡಲೇ ನಿದ್ದೆ ಬರ್ಲಕತ್ತು. ಅವಾಗ ಕರಡಿ ಹೇಳ್ತದ ಯಾರಿಗೆ? ಬ್ಯಾಟಿಗಾರಗ, ಅಪ್ಪ ಬ್ಯಾಟಿಗಾರ, ನಿನಗೆ ಯಾಕೋ ನಿದ್ದೆ ಬಂದಂಗೆ ಕಾಣಿಸ್ತದ, ನೀ ಒಂದು ದೊಡ್ಡ ಟೊಂಗ್ಯಕ್ಕೆ ಒತ್ತಿ ಹಿಡಿದು ನೀ ಮಕ್ಕೋ, ಆ ನಿನಗೆ ಎಚ್ಚರ ಆಗತನ ನಾ ಕಾಯ್ತೀನಿ, ನಾ ಮತ್ತೆ ಮನ್ಕೋತೀನಿ, ನೀ ಎಚ್ಚರಾಗಿ ನೀ ಕಾಯಕತ್ತಿ ಅಂದಾಗ ಇವ ಆ ಮನುಷ್ಯ ಮನ್ಕೊಂಡ. ಮನ್ಕೊಂಡು ಕೂಡಲೇ ಆ ತೆಳಗಿತ್ತಲ್ಲ ಹುಲಿ, ಆ ಹುಲಿ ಕರಡಿಗೆ ಏನತ್ತಿತ್ತು, ಏ ಕರಡಿ, ಆ ಮನುಷ್ಯ ತೆಳಗೆ ಹೋಗಿ ಅವನ ತಿತ್ತೀನಿ, ನಿನ್ನ ಬಿಡ್ತೀನಿ, ನಿನ್ನ ಮರಿ ಬಲಿ ಹೋಗತ್ತಿ. ಅವಾಗ ಕರಡಿ ಹತ್ತದ, ಏ ಹುಲಿಯಪ್ಪ, ಹೇ ಹುಲಿಯಪ್ಪ, ಅಲ್ಲೋ ಕೊಟ್ಟ ಮಾತಿಗೆ ತಪ್ಪುವಂಥದ್ದು ಜಾತಿ ನಂದಲ್ಲಪ್ಪ, ನಾ ಒಗ್ಯಂಗಿಲ್ಲ, ನೀ ಎಟ್ಟೆ ಹೇಳು ನಾ ಒಗ್ಯಂಗಿಲ್ಲ ಅಂತ ಇಷ್ಟು ಹೇಳ್ತು. ಅವಾಗ ತಾಸು ಎರಡು ತಾಸು ಹೋಗೋದಕ್ಕೆ ಈ ಮನುಷ್ಯಾಗ ಬ್ಯಾಟಿಗಾರಗೆ ನಿದ್ದೆಯಾಗಿ ಎಚ್ಚರ ಆಯಿತು. ಇವ ಎಚ್ಚರ ಆಗಿ ಅವಾಗ ಕರಡಿ ಹೇಳ್ತದ, ನೋಡಪ್ಪ ನಾ ಇನ್ನು ಮನ್ಕೋತೀನಿ, ಇನ್ನು ನೀ ಜಾಗೃತಿದಿಂದ ಇರುವಂತ ಹೇಳ್ತು. ಅವಾಗ ಇವ ಜಾಗೃತಿದಿಂದ ಎದ್ದು ಕೂತ ಆ ಕರಡಿ ಮನ್ಕೋತು. ಕರಡಿ ಮನ್ಕೊಂಡಾಗ ಆ ಹುಲಿ ಯಾನ ಇದಕ್ಕೆ ಹೇಳಿತಲ್ಲ ಕರಡಿಗೆ, ಕರಡಿಗೆ ಹೇಳ್ದಂಗೆ ಮನುಷ್ಯ ಹೇಳ್ತು, ಅಪ್ಪ ಬ್ಯಾಟಿಗಾರ, ಅಪ್ಪ ಬ್ಯಾಟಿಗಾರ, ನಿನಗೆ ನಾನು ನಿನಗೆ ನಾನು ಬಿಡ್ತೀನಿ, ಆ ಕರಡಿಗೆ ತೆಳಗೋಗಿ.
ಹೌದು.
ಕರಡಿ ತೆಳಗೋಗಿ ಅಂದ ಇವ ಮನುಷ್ಯ ಏನು ಮಾಡ್ದ, ನನಗೆ ಬಿಟ್ರೆ ಸಾಕು, ನಾನು ಹೆಂಡ್ರ ಮಕ್ಕಳ ಬಳಿ ಹೋಗ್ತೀನಿ ಅಂತೇಳಿ ಜಾಡಿಸಿ ಹಿಡಿದು ಕರಡಿಗೆ ಹಿಂಗೆ ನುಗ್ಗಿಸಿ ಕೊಟ್ಟು ಬಿಟ್ಟ. ಕರಡಿ ಮತ್ತೊಂದು ಟೊಂಗೆ ಹಿಡ್ಕೊಂಡು ಮ್ಯಾಲೆ ಹೆಬ್ಬಿ ಬತ್ತು. ಅವಾಗ ಕರಡಿ ಅಂತಂತ, ಏಯ್ ನೀಚ ಮನುಷ್ಯನೇ, ಪರಮಾತ್ಮ ಎಲ್ಲ ಜೀವಿಗಳಿಗೆ ಸಾಮಾನ್ಯ ಜ್ಞಾನ ಇಟ್ಟು ಮನುಷ್ಯ ಜೀವಿಗೆ ವಿಶೇಷ ಜ್ಞಾನ ಇಟ್ಟಾನಂತ. ಆ ಅಂಥ ವಿಶೇಷ ಜ್ಞಾನ ಇದ್ದ ಮನುಷ್ಯ ನನಗ ನಿನಗೆ ಹೆಂಗೆ ಹೇಳಿತಲ್ಲ ಹುಲಿ, ಹಂಗ ಹೇಳಿದಾಗ ಅಕಸ್ಮಾತ್ ನಾನು ನಿನ್ನ ತೆಳಗೆ ಒಗದಿದ್ದಂದ್ರೆ ನೀ ಇರ್ತಿದ್ದಿಲ್ಲ.
ಹೌದು.
ಇರ್ತಿದ್ದೇನು? ಇರ್ತಿದ್ದಿಲ್ಲ. ಹಂಗ ಇವಾಗ ನನಗೆ ಹೇಳದತ್ತೇಳಿ ನಾನು ನಿನಗೆ ಒಗಿಲಿಲ್ಲ, ನಿನಗೆ ಹೇಳ್ದತ್ತೇಳಿ ನೀನು ನನಗೆ ಅಲ್ಲಿ ಬಲಿ ಕೊಡ್ಲಕ್ಕೆ ನಿಂತಿಯಲ್ಲೋ, ನಿನ್ನಂಥ ಹೀನ ಮಾನವ ಇನ್ನೊಂದು ವಸ್ತು ಇಲ್ಲ.
ಹೌದು.
ಇಲ್ಲ ಐತೇನ್ರಿ ಗುರುಜಿ? ಈ ಮಗ ಹುದ್ದಿಗೆ ತಪ್ಪಿಸ್ತಾನತ್ತಾರ ಅವನು. ಇಲ್ಲ, ಹೇಳೋ ಮಾತಿನ ತಾತ್ಪರ್ಯ ಏನಂದ್ರೆ, ನಾವು ಇವತ್ತು ಯಾಕೆ ಕೂಡಿಸಿರೋ ಗುರುಜಿಯವ್ರು ನಮಗಂದ್ರೆ, ದೊಡ್ಡವ್ರ ಸಂಗಟ ವಾದ ಹೆಂಗೆ ಆಗ್ಬೇಕಂದ್ರೆ ನಾಲ್ಕು ಜನಕ್ಕೆ ತಿಳುವಳಿಕೆ ಬರಬೇಕು, ಏನು ವಿಷಯಗಳದಾವಲ್ಲ ಅವೆಲ್ಲ ಬೆಳಕಿಗೆ ಬರಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಗುರೂಜಿಯವರಿಗೆ ನಮಗೆ ಕೂಡಿಸಿದ್ರಿ.
ಹೌದು.
ತಮಗೆಲ್ಲರಿಗೆ ತುಂಬ ಧನ್ಯವಾದ. ಈಗ ಒಂದು ಎರಡು ನಿಮಿಷದೊಳಗೆ ವಿಷಯ ಮಾತಾಡಿ ಬಿಡುವುದದ. ಕಮಿಟಿಯವರು ನಿರ್ಧಾರ ಮಾಡಿಬಿಟ್ಟಾರ ಏನ್ರಿ, ಎರಡು ವಿಷಯ. ಮತ್ತು ಕೆಲವೊಬ್ರು ಯಾರೋ ಪ್ರಶ್ನೆ ಅಂದರು, ಆ ಪ್ರಶ್ನೆ ಕಡೆ ಹೋಗಬೇಡ್ರಿ, ಎರಡು ವಿಷಯ ಇಡ್ತೀವಿ ಅಂತೇಳಿ ಕಮಿಟಿಯವರು ಯಾರೋ ಒಂದು ಎರಡು ವಿಷಯ ಇಟ್ಟಾರ.
ಇಟ್ಟಾರ.
ಏನು ಏನು ವಿಷಯ?
ನಯ್ಯಣ್ಣೆ ನೈ ಚುಟಿಗೆ ಇರಲಿ, ಸಮಾಧಾನ. ಒಂದು ವಿಷಯ ಏನಿಟ್ಟಾರಂತ ಕೇಳಿದ್ರೆ ಕಮಿಟಿಯವರು ಒಂದು ಪಾಂಡವರು, ಇನ್ನೊಂದು ಕೌರವರು, ಹೌದಲ್ರಿ?
ಏನಿಟ್ಟಾರಿ ಸರ? ಕೌರವರು. ಹೌದು
ವಾದಂಕರ ಬಿರ್ಸದಿದು. ಕೌರವರು ಪಾಂಡವರು ಜಗತ್ತದೊಳಗೆ ಇದು ಮಹಾಭಾರತ ಆಗಿ ಹೋಯ್ತು.
ಹೌದು
ಏನು ನಿಮಗೊಂದು ಮಾತು ಲಕ್ಷ್ಯ ಇಟ್ಕೋರಿ, ನಾ ಹೇಳು ಮಾತ. ಮಹಾಭಾರತದೊಳಗೆ ಏನು ಐತಿ ಅಲ್ಲ, ಅದು ಇನ್ನೂ ಈ ಭೂಮಿ ಮ್ಯಾಲ ಐತಿ.
ಹೌದು
ಮಹಾಭಾರತದೊಳಗೆ ಏನು ಸಿಗುತ್ತೆ ಸಿಕ್ಕೈತಲ್ಲ, ಏನು ಐತಲ್ಲ, ಅದನ್ನು ಇನ್ನೂ ಇಲ್ಲಿ ಸಿಗತೈತಿ. ಮಹಾಭಾರತದೊಳಗೆ ಯಾವುದಿಲ್ಲ, ಈ ಭೂಮಿ ಮ್ಯಾಲ ಏನೂ ಇಲ್ಲ.
ಹೌದು.
ಇರ್ಲಿ ಇಲ್ಲಿ ಇಲ್ಲಿ ಹಾಂ ಹಿರಿಯ ಮನುಷ್ಯನ ಇರ್ಲಿ ಇರ್ಲಿ, ಸಮಾಧಾನ ರೀ, ಇರ್ಲಿ ಕುಂದ್ರಿ. ಹಾಂ ಇರ್ಲಿ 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 ಇರ್ಲಿ, ಹಿರಿಯ ಮನುಷ್ಯನ ಇರಲಿ, ಗೌರವ ಕೊಡ್ರಿ, ಇರಲಿ, ಸಂತೋಷ, ಇರ್ಲಿ ಇರ್ಲಿ. ಹಾಂ ಹಾಂ ಇಲ್ಲಿ ವಿಚಾರ ಏನದ ಲಕ್ಷ್ಯ ಇಟ್ಕೋರಿ.
ಏನದ?
ಒಂದು ಕೌರವರು ಮತ್ತು ಪಾಂಡವರು ಇಟ್ಟಾಗ ಗುರೂಜಿಯವರು ಆ ಬಿದ್ದ ಪಾಲ ನನಗಿರ್ಲಿ ಅಂದಾರ, ಮತ್ತು ಎದ್ದ ಪಾಲ ಈ ನನ್ನ ಮಗನಿಗಿರ್ಲಿ ಅಂತ ಹೇಳ್ಯಾರ, ಹೌದಿಲ್ಲ?
ಹೌದು.
ಅದು ನೀವೆಲ್ಲ ಜೋರಾಗಿ ಚಪ್ಪಾಳೆ ಕೊಟ್ಟಿರಿ. ನನಗನ್ನಿಸ್ತದ ಪಂಚ ಪಾಂಡವರು ಎಷ್ಟು ಮಂದಿ,
ಐದು ಮಂದಿ,
ಕೌರವರು ಎಷ್ಟು ಮಂದಿ?
ನೂರ ಒಂದು ಮಂದಿ.
ನನಗನ್ನಿಸ್ತದ ಗುರುಜಿ ಅವ್ರ ಮಂದಿ ಬಕ್ಕಳದಾರನ್ನ ಆ ಪಾಲು ತೊಗೊಂಡ್ರೆ ಅನ್ನೋದು ನನಗೆ ಹಿಂಗೆ ಅನ್ಸಕತ್ತ.
ಹೌದು
ಗುರುಜಿ ಅವರ ನಾವು ಐದೇ ಮಂದಿ ಇದ್ದೇವು ಖರೆ, ಆದ್ರೆ ನಿಮ್ಮ ನೂರ ಒಂದು ಮಂದಿ ಹೂಣುತನ ಬಿಟ್ಟು ಮಕ್ಕಳು ನಾವು ಇವತ್ತು ಭುಯಾರದಾಗ ನಾವು ಅಷ್ಟು ಸುಲಭ ಬಿಡು ಮಕ್ಕಳಲ್ಲ, ಅಷ್ಟು ಸುಲಭ ಮಕ್ಕಳಲ್ಲ ನಾವು.
ಹೌದಾ?
ಯಾಕ ಹೇಳುವುದದ, ಏನು ಹೇಳುವುದದ? ಕೌರವ್ರ ವಿಷಯ ಹಿಡ್ದಿರಿ. ಕೌರವ್ರದ್ದು ಎಷ್ಟು ಹಂಗ ಎಷ್ಟು ಅಕ್ಷಣಿ ಸೈನ್ಯ?
ನೂರ ಒಂದು.
ಹೇ ಸಾಲಿ ಹೆಂಗೆ ಕಲ್ತೀವಪ್ಪ? ಕೌರವ್ರದ್ದು ಎಷ್ಟು ಎಷ್ಟು ಅಕ್ಷಣಿ ಸೈನ್ಯ? ಹದಿನೆಂಟು ಅಕ್ಷಣಿ ಸೈನ್ಯ. ಅದು ಇನ್ನೂ ನಿನಗೆ ಗುರುತಿಲ್ಲ. ಅವೆಲ್ಲ ಜೀವನದೊಳಗೆ ಸಾಲಿ ಮಾಸ್ತರ್ ಹೆಂಗಾದ್ರೆ ಏನೋ ಗುರುತಿಲ್ಲ.
ಹೌದು
ನಾ ಎರಡನೇ ಸಾಲಿ ಕಲ್ತಾವ, ಇನ್ನೂ ಮತ್ತು ಮುಂದಿಲ್ಲ. ನಮ್ಮ ಅಪ್ಪ ಡಿಗ್ರಿ ಮುಗಿಸಿ ನೋಡ್ರಿ ಅವ್ರದ್ದು ಎಂಥ ಪುಣ್ಯ. ಈ ಸತ್ಸಂಗದೊಳಗೂ ಐವತ್ತು ವರ್ಷ ಸೇವಾ ಮಾಡ್ಕೊಂಡು ಬಂದರು. ಶಾಲೆ ಶಿಕ್ಷಕರಾಗಿನೂ ಐವತ್ತು ವರ್ಷ ನಿಭಾಯಿಸ್ಕೊಂಡು ಬಂದ್ರಂದ್ರೆ ಬಹುತೇಕ ಅದು ಹೇಳಿದ್ರಲ್ಲ, ಅದು ದೇವರ ಕೃಪಾ ಅಂತ. ಅದು ದೇವರ ಕೃಪಾ ಅಷ್ಟೇ ಅಲ್ಲ, ಬಹುಜನ್ಮದ ಕೃಪಾ ಅಂತಕ್ಕಂಥದ್ದನ್ನು ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ಲರೂ ಮಾನವಭಾವಿಗಳೇ, ಎಲ್ಲರೂ ಜೋರಾಗಿ ಚಪ್ಪಾಳೆ.
ಹೌದು
ಸತ್ಯ ಇದ್ದ ಮಾತಿಗೆ ಯಾವತ್ತು ನಾ ಸತ್ಯದತ್ತೆ ಒಪ್ಕವ, ಸುಳ್ಳಿದ್ದ ಮಾತಿಗೆ ನಮ್ಮ ಅಪ್ಪ ಶಿಡ್ಯಾಣ ಮಾಸ್ತರಲ್ಲ, ಅವ್ರ ಅಪ್ಪ ಬಂದರು ನಾ ತಿಳ್ಕೊಂಮಗ ಅಲ್ಲ.
ಹೌದು.
ಹೇ ಬೀಜ ಇದ್ದಂಗೆ ಬೆಳಿ, ಅಪ್ಪ ಇದ್ದಂಗೆ ಮಗ, ನಾವಿದ್ದಂಗೆ ಜಗ.
ಈಗಿನ ಮಕ್ಕಳೇ ಅಂತ ಹುಟ್ಟ್ಯಾವ.
ಹಾಂ, ಇಲ್ಲಿ ವಿಚಾರದ ಕೌರವರು ಮತ್ತು ಪಾಂಡವರು.
ಗುರುಜಿಯವರು ಕೌರವರು ನಮಗಿರಲಿ ಅಂತ ಅಷ್ಟಕ್ಕೆ ವಿಷಯ ಸ್ಟಾಪ್ ಮಾಡಿದ್ರು. ಯಾಕಂದ್ರೆ ಸಮಯ ಭಾಳ ಆಗ್ತದಂತೇಳಿ ಅಲ್ಲಿಗೆ ನಿಲ್ಲಿಸಿ ಕವ ಪಾಂಡವ್ರ ವಿಷಯ ನಮಗೆ ಬಿಟ್ಟಾರ. ಪಂಚ ಪಾಂಡವರು ಐದು ಮಂದಿ, ಯಾರ ಮಕ್ಕಳು? ಪಾಂಡವ ರಾಜ, ಕುಂತಿ ಮಕ್ಕಳು, ನೂರ ಒಂದು ಮಂದಿ ಆ ಧೃತರಾಷ್ಟ್ರ ಮತ್ತು ಗಾಂಧಾರಿ ಮಕ್ಕಳು ಕೌರವರು.
ಹೌದು.
ಪಂಚ ಪಾಂಡವರು ನಮ್ಮವರು ಐದು ಮಂದಿ. ಪಾಂಡು ರಾಜನ ಮಕ್ಕಳಂತೇಳಿ ನಮಗೆ ಪಾಂಡವರು ಅಂತ ಕರೆದಾರ. ಗುರುಜಿ ಅವರಿಗೆ ಇಲ್ಲಿ ವಿಷಯ ಇಟ್ಟದ, ಯಾಕಂದ್ರೆ ನೀವು ಕೇಳಿದ ನನಗೆ ಹೇಳೋಕ್ಕಾಗಲ್ಲ, ಆದ್ರೆ ನಾ ಕೇಳಿದ ನೀವು ಹೇಳ್ತೀರಿ. ಇಲ್ಲಿ ಜನಕ್ಕೂ ಗೊತ್ತಾಗಬೇಕು. ಏನಂದ್ರೆ ಪಾಂಡುರಾಜನ ಮಕ್ಕಳು ನಾವು ಅಂತೇಳಿ ನಮಗೆ ಪಾಂಡವ್ರು ಅಂದಾರ, ಮತ್ತು ನಿಮಗೆ ಕೌರವ್ರು ಅಂದಾರ. ನೀವು ಧೃತರಾಷ್ಟ್ರನ ಮಕ್ಕಳದಿರಿ, ನಿಮಗೆ ಹೆಂಗೆ ಕೌರವ್ರು ಅಂತ ಬತ್ತು? ಕವ ರವರು, ಕೌ ಅಂದ್ರೆ ಏನು? ಇದನ್ನೇ ಯಾಕೆ ಅವ್ರಿಗೆ ಶಬ್ದ ಬಳಸ್ಬೇಕಾಯ್ತು? ಇದು ಲಕ್ಷ್ಯ ಇಟ್ಕೋರಿ.
ಹೌದು
ನಾ ಸಾಲಿ ಕಲ್ತಾವಿಲ್ಲ ಹಿಂಗೆ ಯಾಕೆ ಮಾತಾಡ್ತಾನೆ ಮಗ, ಬೇಡ ಬೇ ಬಿ ಎ ಬೇಡ ಮುಗಿಸ್ದವ್ರ ಗತ್ಲೆ ಮಾತಾಡ್ತಾನೆ ಅಂತೀರೇನು? ನಮ್ಮ ಅಪ್ಪ ಕಲ್ತಾನಂದ್ರೆ ಸಾಕು, ಅವ್ನ ನೆಳ್ಳಾಗ ನಾನು ಬಂದೆ.
ಹೌದು.
ಇಲ್ಲಿ ವಿಚಾರ ಇಷ್ಟದ, ಯಾಕೆ ಹೇಳೋದದ? ಗುರುಜಿಯವರ, ನೀವು ನೂರ ಒಂದು ಮಂದಿ ಏನು ಅದಿರಲ್ಲ ನೋಡು, ನೀವು ಅಸತ್ಯವಂತರು, ಸತ್ಯವಂತರಲ್ಲ. ನಾವೇನು ಐದು ಮಂದಿ ಅದೇವಲ್ಲ, ನಾವು ಸತ್ಯವಂತರು, ನೀತಿವಂತರು, ನ್ಯಾಯವಂತರು, ಧರ್ಮವಂತರು.
ಹೌದು
ಅದಕ್ಕಾಗೇ ಪಂಚ ಪಾಂಡವರ ಐದೇ ಮಂದಿ ನ್ಯಾಯವಂತರು, ನೀತಿವಂತರು, ಧರ್ಮವಂತರು ಅದಾರತ್ತೇಳಿ ಜಗತ್ತೇ ಆಳುವಂಥ ಕೃಷ್ಣ ಪರಮಾತ್ಮ ನಮ್ಮ ಮನ್ಯಾಗ ಬಂದು ಕುದುರೆ ಹೆಂಡಿ ಕಸ ಮಾಡ್ಯಾನ, ಹಾಳಾಗಿ ದುಡ್ದಾನ, ಅರ್ಜುನರ ರಥ ಹೊಡೆದಾನ.
ಹೌದಾ?
ಕೃಷ್ಣ ಪರಮಾತ್ಮ ಮಾಡ್ಯಾನಿಲ್ಲ ಪಾಂಡವ್ರ ಮನ್ಯಾಗ. ಮತ್ತು ನೀವು ನೂರ ಒಂದು ಮಂದಿ ಇದ್ರಪ್ಪ, ನಿಮ್ಮ ಮನ್ಯಾಗ ಯಾಕೆ ಬಂದು ಮಾಡಲಿಲ್ಲವ? ನೀವು ಸುಳ್ರು, ನೀವು ಮೋಸಗಾರರು. ಆದ್ರೆ ನಾವು ಮೋಸಗಾರ ಮಂದಿ ಅಲ್ಲ. ಒಂದು ಮಾತು ಹೇಳ್ತೀನಿ, ಪಾಂಡು ರಾಜ್ಯನ ಮಕ್ಕಳು ನಾವೇನು ಅದೀವಲ್ಲ ಐದು ಮಂದಿ, ವಿಚಾರ ಮಾಡುವಂಥ ಮಾತದ. ಕೌರವರಿಗೆ ಮತ್ತು ಪಾಂಡವರು ಇವರು ಅಣ್ಣ ತಮ್ಮದೇರದಾರ. ಇಲ್ಲಿ ಇನ್ನೊಂದು ಹೆಂಗಾಗ್ತದ ವಿಷಯ ಅಂದ್ರೆ, ನಮ್ಮ ವಿಷಯ ಬೆಳೆಸುವ ಸಂಬಂಧ ಅವ್ರ ವಿಷಯಕ್ಕೆ ಅಣ್ಣ ತಮ್ಮದೇರಲ್ಲಿ ಅವರು ಮಾಡಿದ ಭೇದ ತರಬೇಕಾಗ್ತದ. ಅವರು ಮಾಡಿದ ಕೆಲವೊಂದು ತಪ್ಪುಗಳ ತಂದು ನಮ್ಮ ಪಳೆ ಎಬ್ಬಿಸುವ ಸಂಬಂಧ ನಾವು ಮಾತಾಡಬೇಕಾಗ್ತದೆ. ನಿಮಗೆಲ್ಲ ಗೊತ್ತದ, ಇಲ್ಲೆಲ್ಲ ಜ್ಞಾನವಂತರಿದ್ದೀರಿ. ಇಷ್ಟೇ ವಿಷಯ ಗುರೂಜಿ ಅವರಿಗೆ ಒಂದು ವಿನಂತಿ ಅದ ನಂದು.
ಏನದರಿ ಸರ?
ಏನು ವಿನಂತಿ ಅದಂದ್ರೆ, ನಮ್ಮದಿಂದ ಅಕಸ್ಮಾತ್ ನಿಮ್ಮದು ಏನಾರೇ ತಪ್ಪು ಹುಡುಕ್ಯಾಡಿ ನಾವು ಎತ್ತಲಕ್ಕೆ ಬಂದರು, ನೀವು ಹಿರಿಯರದೇರಿ, ನೀವು ನೂರ ಒಂದು ಮಂದಿ ಅದೇರಿ. ಅದು ನೂರ ಒಂದು ಮಂದಿ ವಿಷಯ ಗುರೂಜಿಯವರು ತಪ್ಪೆತ್ತಿ ಮಾತಾಡೋದಿಲ್ಲ. ಖರೆ ಇಲ್ಲಿ ಏನದ, ಯಾರ ಸತ್ಯದಿಂದ ನಡೆದಾರ, ಯಾರ ನೀತಿಯಿಂದ ನಡೆದಾರ, ಯಾರಿಗೆ ಜಯ ಆಗ್ಯಾರ ಲಕ್ಷ್ಯ ಇಟ್ಕೋ.
ಹೌದಿಲ್ಲ? ಖರೆ ಅವ್ರ ತಪ್ಪು ಎತ್ತಲ ನಮಗೆ ಬರ್ತದ್ರಿ. ಕಾ ಸಣ್ಣ ತಮ್ಮದೇರದಾರ, ನಾವು ಅತ್ತೀವಿ ನಮ್ಮ ಮನ್ಯಾಗ ಇಬ್ರು ಅಣ್ಣ ತಮ್ಮದೇರದೇವು, ಏನು ಮಾಡ್ತೀರಿ ಸುಳಿ ಮಗ ನಮ್ಮ ಅಣ್ಣ ರಗಡ್ ಗಳಿಕೆ ಮಾಡ್ಕೊಂಡ ಖರೆ ನಾನು ಸಾಲ ಕೊಟ್ಟ, ಇದು ತಪ್ಪು ಹೊರಸೋದಿಲ್ಲ. ಅವ ಮಾಡಿದ ಗಳಿಕೆ ಅದು ಅವನ ಸಂಗಟದ, ನೀ ಮಾಡಿದ ಗಳಿಕೆ ನಿನ್ನ ಸಂಗಟದ. ಅವ ಅಕಸ್ಮಾತ್ ನೀನು ಮೋಸ ಮಾಡಿದ್ರೆ ಮಾಡಲಿ, ಏನು ಪರಕ್ ಬೀಳುವುದಿಲ್ಲ. ಆದ್ರೆ ನಿನ್ನ ಹಿಂದೆ ಆ ಭಗವಂತ ಇದ್ದ ಅಂದ್ರೆ ನಿಮ್ಮ ಅಣ್ಣ ಹತ್ತು ಲಕ್ಷ ಬ್ಯಾರೆ ಆಗ ಗಳಿಕೆ ತೊಗೊಂಡು ಬ್ಯಾರೆ ಅಲ್ಲಿ ನಿನ್ನ ತಮ್ಮಗೆ ಹತ್ತು ಲಕ್ಷ ಸಾಲ ಕೊಟ್ಟು ಬ್ಯಾರೆ ಹಾಕ್ಲಿಕ್ಕರೆ ಆ ನನ್ನಪ್ಪ ಸದ್ಗುರುನಾಥ ಕರಿಮಲ್ಲಪ್ಪ ಮುತ್ಯ ನಿಮ್ಮ ಅಣ್ಣತಮ್ಮದೇರಲ್ಲಿ ಅವ ಹತ್ತು ಲಕ್ಷ ಸಾಲ ಕೊಟ್ಟನಂದ್ರು ನಿಮಗೆ ಹತ್ತು ಕೋಟಿ ಆಗುವಂಗೆ ಅವ ಆಶೀರ್ವಾದ ಮಾಡ್ತಾನೆ. ನೀವು ಸತ್ಯದಿಂದ ನಡಿಬೇಕು, ನೀವೆಲ್ಲ ಸತ್ಯದಿಂದ ನಡಿಬೇಕನ್ನುವಂಥ ವಿಚಾರವನ್ನು ನಾವು ವಿಚಾರ ತಮಗೆ ತಿಳಿಸೋದದ. ಇಲ್ಲಿ ಹೇಳುವುದು ಏನದಂದ್ರೆ, ಕೌರವರಲ್ಲಿ ಪಾಂಡವರಲ್ಲಿ ಹಾ ನಾನೇ ನಂದಿಲ್ಲ ಬಾರೋ ನೀ ಹದ್ರಿ ಕಾಜ ಮನೆಗೆ ಹೋಗಿ ಮುಕ್ಕೊಂಡ್ರ ದಯ ತೋರು. ಇರ್ಲಿ, ಸಮಾಧಾನ ಬರ್ರಿ. ಆ ದುಂಡಪ್ಪ ಕಾಕ ಆ ಕುಂಬಾರ ಸಾಕಿನ ನಮ್ಮ ಕಣ್ಣಿಮಿರ್ಗಿ ಗ್ರಾಮದ ಹಿರಿಯರು ಅನುಭಾವಿಗಳು. ಏನೋ ಮುರುಘಾನೂರು ಮಕ್ಕಳ ಹಾ ಮುರುಘಾನೂರು ಮಕ್ಕಳ ಇತಿಹಾಸವನ್ನು ಕಂಡು ನಮ್ಮ ಕಣ್ಣಿಮಿರ್ಗಿ ಕ ಕುಂಬಾರ ಕಾಕ ಒಂದೇರು ಆ ದುಂಡಪ್ಪ ಕಾಕ ಮಿರ್ಗಿಯವರು ಕೂಡ ಪ್ರೀತಿ ವಾತ್ಸಲ್ಯದಿಂದ ಆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಸೋಮಲಿಂಗ ಮೋಕ್ಷಿದ ಮಾದಣ ಮಲಕಾರ ಸಿದ್ಧ ಜಗದ್ಗುರು ರೇವಣ ಸಿದ್ಧ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆ ಭಕ್ತ ಗೋರಾ ಕುಂಬಾರನಂತ ಮಕ್ಕಳು ಅವ್ರ ಮನೆತನಕ್ಕೆ ಹುಟ್ಟಿ ಬರಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡಿ. ಇಲ್ಲಿ ವಿಷಯ ಏನದ ಯಾರೂ ಹೇಳ್ಬೇಡ್ರಿ, ಕೌರವರು ಮತ್ತು ಪಾಂಡವರು ಅಟ್ ಅಟ್ಟೆ ಅಲ್ಲ.
ಹೌದು,
ಇಲ್ಲಿ ಹೇಳೋ ತಾತ್ಪರ್ಯ ನಮ್ಮ ಪಂಚ ಪಾಂಡವರು ಸತ್ಯವಂತರು, ನೀ ನೀತಿವಂತರು, ನ್ಯಾಯವಂತರು, ಧರ್ಮವಂತರು ಇದ್ರು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಂಡು ಈಗ ಇಲ್ಲಿಗೆ ವಿಷಯ ವಿರಾಮ ಕೊಟ್ಟು ಮುಂದೆ ಕೆಲವೊಂದು ವಿಷಯಗಳನ್ನು ಬಳಸಕ್ಕೆ ಬರ್ತೈತಿ.
ಧರ್ಮವಂತರು.
ಇಲ್ಲಿ ಹೇಳೋ ತಾತ್ಪರ್ಯ ಏನದಂದ್ರೆ, ನಾವು ಐದು ಮಂದಿ ಇದ್ದೆವು. ಐದು ಮಂದಿ ನಾವೆಲ್ಲ ವಯಸ್ಸಾದ ಮೊಳಕೆ ತೀರ್ಕೊಂಡೆವು. ಯಾರು? ಭೀಮ, ಅರ್ಜುನ, ಧರ್ಮರಾಜ, ನಕುಲ, ಸಹದೇವ, ಇವರೆಲ್ಲ ಆ ವಯಸ್ಸಾದ ಮೊಳಗೆ ತೀರ್ಕೊಂಡಾರ. ಆದ್ರೆ ನೀವು ನೂರ ಒಂದು ಮಂದಿ ನಡು ಮಧ್ಯಾಹ್ನದಾಗೆ ಹೋಗಿರಿ.
ಹೌದು
ಹೋಗ್ಯಾರಿಲ್ರಿ ಅವ್ರು ನೂರ ಒಂದು ಮಂದಿ. ನೀವು ನಡು ಮಧ್ಯಾಹ್ನದಾಗ ಹೋಗಿರಿ. ಯಾಕೆ ನಡು ಮಧ್ಯಾಹ್ನದಾಗ ಹೋಗ್ಬೇಕಾಯ್ತು? ಏನು ಕಾರಣಕ್ಕಾಗಿ ಹೋದಿರಿ? ನಿಮ್ಮ ಪ್ರಾರಬ್ಧದ ಜನ್ಮದ ಕರ್ಮ ಏನಿತ್ತು? ನೂರ ಒಂದು ಮಂದಿ ಕೌರವರು ನಷ್ಟವು ಸಾಬೇಕಾದ್ರೆ ಹಾಲಾಹಾಲಿ ಮಧ್ಯಾಹ್ನದಾಗೆ ಅವರು ವಂಶ ಮುಣಗಬೇಕಾದ್ರೆ ಹಿಂದಿನ ಪ್ರಾರಬ್ಧದ ಕರ್ಮ ಏನಿತ್ತು ಅಂತಕ್ಕಂಥದ್ದನ್ನು ಗುರುಜಿ ಅವರು ಅದನ್ನು ವಿಷಯ ಬಿಡಿಸ್ಕೊಟ್ಟು ಮುಂದೆ ಅದಕ್ಕೇನು ಬೆಳೆಸ್ತೀರಿ ಬೆಳೆಸ್ರಿ. ಮತ್ತು ಕೌರವರು ಇದೇ ಮಾಡಿದ ಕರ್ಮ ಏನು ಕೌರವರು ಮಾಡಿದ ಕರ್ಮೋ, ಅವ್ರ ಅಪ್ಪ ಧೃತರಾಷ್ಟ್ರ ಮಾಡಿದ ಕರ್ಮೋ, ಅವ್ರವ್ವ ಗಾಂಧಾರಿ ಮಾಡಿದ ಕರ್ಮೋ, ಏನು ಅದಕ್ಕಿಂತ ಮುಂಚಿತವಾಗಿ ಅವ್ರ ರಾಜ್ಯ ಮುತ್ತೈದೆಯರು ಮಾಡಿದ ಕರ್ಮದಿಂದ ಯಾಕೆ ನಟ್ಟು ನಡುವ ಮಧ್ಯಾಹ್ನದಾಗ ಕೌರವರು ಮರಣ ಆದರು ಅನ್ನುವಂಥ ವಿಚಾರವನ್ನು ಗುರೂಜಿಯವರಿಗೆ ಬಹುತೇಕ ನಾವು ಸಣ್ಣ ವಿಷಯ ಕೇಳಿದೆವು.
ಹೌದು.
ಗುರೂಜಿಯವರು ನಮಗೂ ತಿಳಿವಂಗೆ ಹೇಳಬೇಕು, ಮತ್ತು ಈ ಜನಕ್ಕೂ ತಿಳಿವಂಗೆ ಹೇಳಬೇಕು. ಮತ್ತು ಅಕಸ್ಮಾತ್ ಅದಕ್ಕೆ ಸಮಯಕ್ಕೆ ಬತ್ತಂದ್ರೆ ಅದು ಸಮಯ ಬಂದಾಗ ನಾನೇ ಬಳಸ್ತೀನಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಂಡು ಈಗ ಒಂದು ಖ್ಯಾಲಿಯನ್ನು ಹಾಡಿ ಬಿಡ್ತಾ ಇದ್ದೀವಿ. ಆ ಖ್ಯಾಲಿ ಯಾವುದಂದ್ರೆ ಆ ಅಮ್ಮೋಗಿ ಕೌತುಕ ಹಾಡಿ ಹೇಳುವೆ ದೈವಕ ಅಂತಕ್ಕಂಥ ಖ್ಯಾಲಿಯನ್ನು ತಮ್ಮ ಮುಂದೆ ವಿಶೇಷವಾಗಿ ನಾತ್ಯ ಪೋತೆ ಜಾಬೋಂಡಗೌಡ ಕನ್ನೋಗ ಮಕ್ಕಳಿದ್ದಿದ್ದಿಲ್ಲ, ಹ್ಯಾಂಗ ಅಮ್ಮೋಕ್ಷದ ಮಕ್ಕಳು ಕೊಟ್ಟ ಊಟ ನಾತ್ಯ ಪೋತ್ಯದ ಗೌಡ ಗೊಡ್ಡ ಅದಾವ ಬಂಜ ಅದಾವ, ಇವಕ್ಕರು ಮಾರಿ ನೋಡಬಾರ್ದಂತ ಊರಾಗ ಜನ ನಿಂದೆದ ಮಾತಾಡ್ತಿರು.
ಯಾವಾದ್ರಿ ಸರ್?
ಆ ಜನ ಆಡೋದ ಮಾತು ಕೇಳಿ ವಿಸ ಕೊಡೋದು ಪ್ರಾಣ ಕೊಡ್ಲಕತ್ತಾಗ ಆ ಅಮೋಘಸಿದ್ಧ ಹ್ಯಾಂಗ ದೇವಲೋಕದ ಕೊರವಿನ ಕೊಟ್ಟು ಕಳಿಸ್ತಾನ, ಹ್ಯಾಂಗ ಅವ್ರ ವಿಸ ಕೊಡೋದು ಬಿಡಿಸ್ತಾನ, ಹ್ಯಾಂಗ ಅವ್ರ ಕಣ್ಣೀರು ಒರೆಸ್ತಾನ, ಹ್ಯಾಂಗ ಅವ್ರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದನ್ನು ಪದ್ಯವನ್ನು ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳ್ರಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೇವೆ.
ಬರ್ಲಿ.